ಮನೆ ಬಾಗ್ಲಿಗೆ ಯಾವನ್ ಯಾವಳನ ಬಂದಿದ್ರೆ ಇನ್ನೊಂದು ಪಟ್ಟು ಅಂದರೆ ನೋಡಿ ಸರಿ ಇರೋದಿಲ್ಲ. ನಾನು ನಿಮ್ಮ ಮನೆ ಬಾಗ್ಲಿಗೆ ಬಂದ್ರೂ ಒಂದು ಲೋಟ ನೀರಿಲ್ಲ, ಒಂದು ಲೋಟ ಕಾಪಿ ಇಲ್ಲ ನಿಮಗೆ. ನೋಡಿ ಸರಿಯಾಗಿ ಇದಾವೆ.
ಸುಮ್ಮನೆ ಹೋಗದೆ ಅಂದ್ರೆ ಮಾತಾಡ್ತಾನೆ. ಇಕ್ಕು ಹೇಳ್ತೀನಿ, ಇಕ್ಕಿರೆ ಮತ್ತಿಂತ ನನ್ನ ಮಕ್ಳಿಗೆ ಹೇಳ್ತೀನಿ, ಇಬ್ಬರು ಸೇರ್ಕೊಂಡು ಸರಿಯಾಗಿ ಇಕ್ಕಿರಿ ಗಟ್ಟಿ ಸೇರಿ ಗೊತ್ತಾಗುತ್ತೆ. ನಮ್ಮ ಮನೆ ಬಾಗ್ಲಿಗೆ ಬಂದು ನಮ್ಮ ಮನೆ ಹತ್ರ ಬಂದು ನಮ್ಮ ಮೇಲೆ ಜೋರು ಮಾಡ್ತೀಯನಲ್ವಪ್ಪ ನನ್ನ ಮಗನೇ ನೀನು. ನಾನು ನೋಡ್ತಾ ಇದ್ದೀನಿ ಅವಾಗಿಂದನ, ಏನು ಅವನು ಇವನು ಅಂತ ಮಾತಾಡ್ತಾನೆ. ಏನು ಏನ ನೀನು ಮಾತಾಡೋದು, ಅವನು ಇವನು ಅಂತ ಕೇಳ್ತೀಯ? ನಮ್ಮ ಮನೆ ಬಾಗ್ಲಿಗೆ ಬಂದೆ, ಏಯ್ ರೀತಾ ನಿನ್ನ ಮಗ್ಗೆ ಇಂಥದೇನೆ ಬುದ್ಧಿ ಕಲ್ಸೋದು ಮತ್ತೆ? ಅಲ್ಲ, ನಾವು ಮನೆ ಬಾಗ್ಲಿಗೆ ಬಂದಿದ್ದೀವಿ, ಒಂದು ಲೋಟ ನೀರು, ನಿಮ್ಮ ಮನೆಯಾಗ ಒಂದು ಲೋಟ ನೀರಿಗೆ ಗತಿಲ್ಲ ನಮಗೆ, ಅಷ್ಟು ನಮ್ಮನ್ನ ಕೀಳಾಗಿ ನೋಡ್ತಾ ಇದ್ದೀರಲ್ಲ. ಇವತ್ತೇ ಕೊನೆ ಆಗ್ಬಿಡ್ಲಿ, ನಾನು ಇಲ್ಲೋಡು ಸತ್ರ ತವ್ರ ಮನೆ ಬರಲ್ಲ ಇಪ್ಪಟ್ಟು. ನೀವು ನನ್ನ ಮನೆ ನಾನು ಸೋತಿದ್ದೀನಿ ಅಂದ್ರೆ ನೀವು ನನ್ನ ಮಕ್ಕ ನೋಡ್ಕೊಡ್ದು, ನಾನು ನಿಮ್ಮ ಮಕ್ಕ ನೋಡೋದಿಲ್ಲ. ನೀವು ತಂದೆ ತಾಯಿಗೆ ನೀವು ಸತ್ರು ನಾನು ಬರಲ್ಲ. ನಿಮ್ಮ ಮನೆಯಾಗ ಯಾರು ಸತ್ರು ನಾನು ಬರಲ್ಲ. ಇವತ್ತೇ ಲಾಸ್ಟ್ ಆಗ್ಬಿಡ್ಲಿ, ಇವತ್ತೇ ಕೊನೆ ಆಗ್ಬಿಡ್ಲಿ. ಎಷ್ಟು ಇದನ್ನು ಮಾಡ್ತೀರಿ ನಮ್ಮ ಮ್ಯಾಲ ಹಂಗೆ ನೀವು. ನಾನು ನೋಡ್ತಾ ಇದ್ದೀನಿ, ಏನೋ ಬಿಡು ಬಿಡು ಬಿಡು, ಹೋಗ್ಲಿ ಹೋಗ್ಲಿ, ಇವತ್ತು ಚೆನ್ನಾಗಾಗ್ತಾರೆ ನಾಳೆಗೆ ಚೆನ್ನಾಗಾಗ್ತಾರೆ, ನಾವು ಬುದ್ಧಿ ಕಳ್ಕೊಂಡಿದ್ದೀವಿ, ನಾವು ತಪ್ಪು ಮಾಡಿದ್ದೀವಿ ಅಂತ ಹೇಳಿ ನಾ ಯೋ ಸತಿ ನಿಮ್ಮ ಮನೆ ಬಾಗ್ಲಿಗೆ ಬಂದಿರೋದು. ಕಷ್ಟ ಅಂತ ಹೇಳಂಗಾರೆ ನಮಗೆ ತವ್ರ ಮನೆನೇ ಇಲ್ವೇ? ನಾನು ಅಂದ್ಕೊಂಡ್ರೆ ಒಳ್ಳೇದಾಗಲ್ಲ, ನಾನು ಈ ತವ್ರ ಮನೆಗೆ ಶಾಪನೇ ಹಾಕೋಗ್ತೀನಿ. ಒಳ್ಳೇದಾಗಲ್ಲ ಕಣೋ, ನಾನು ಅಂದ್ಕೊಂಡ್ರೆ ದೇವ್ರ ಆಣೆಗೂ ನಿಂಗೆ ಒಳ್ಳೇದಾಗಲ್ಲ, ಹಾಳಾಗಿ ಹೋಗ್ತೀರಾ. ಹಾಳ ನೆಗೆದು ಬಿದ್ದೋಗುತ್ತೆ, ಈ ಮನೆ ಅಂತೂ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗುತ್ತೆ. ನಾನು ಹೆಣ್ಮಗಳು, ನಾನು ಅಂದ್ಕೊಂಡಿದ್ದು, ನಾನು ಕಣ್ಣೀರು ಹಾಕಿದ್ದೇನು ಒಳ್ಳೇದಾಗಲ್ಲ, ಒಳ್ಳೇದಾಗಲ್ಲ. ನನ್ನ ಮಗನ್ನ ಹಿಡ್ಕೊಂಡು ಹೋಯ್ತಾ ಇದ್ರೆ, ಏಯ್ ಬಿಡೆ, ಒಯ್ಬೇಡ, ಯಾಕ ಒಯ್ಯೋದು ನೀನು ನನ್ನ ಮಗನ?
ನಿನ್ನ ಮಗನ ಕರ್ಕೊಂಡು ಹೋಗ್ಬೇಕಾಯ್ತು ಕಣೆ ಹಸಿಕೆ, ಹಿಂಗೆ ಮಾತಾಡ್ಬೇಡ ಅಂತೇಳಿ ಕರ್ಕೊಂಡು ಹೋಗಿದ್ರೆ ಯಾವನ್ ಹೋಯ್ತಿದ್ರೆ ಅವನು ಇವನು ಅಂತ ಕೇಳ್ತಾ ಇದ್ದಾನೆ. ನಾನು ನೋಡಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಹೆಂಗೆ ಸರ್ ಬಂದಂಗೆ ಮಾತಾಡ್ತಾ ಇದ್ದಾನೆ ಅಲ್ಕ ಸುವರ್. ಇವನ ಹತ್ರ ಅನ್ನಿಸ್ಕೊಂಡು ನಾನು ಇಂಥ ಸಿಕ್ಕಂತ ಏಳು ಸಿಕ್ಕಂತಾಗ ಅನ್ನಿಸ್ಕೊಂಬನೇನೆ ನಾನು. ನಾನು ಯಾವಂತಾಗೂ ಅನ್ನಿಸ್ಕೊಂಬಕ್ಕೋಗಲ್ಲ. ನಾನು ಯಾಕೆ ಯಾವಂತಾಗ ಅನ್ನಿಸ್ಕೊಂಬ, ನಾನು ಯಾವಂತಾಗೂ ಅನ್ನಿಸ್ಕೊಂಬಕ್ಕೋಗಲ್ಲ.
ಏ ನಾವು ನೋಡ್ತಾ ಇದೀವಿ, ಬಿಡು ಬಿಡು ಹೋಗ್ಲಿ ಹೋಗ್ಲಿ ಅಂತ ಹೇಳಿ ಅನ್ಸರ್ಸ್ದಂಗೆಲ್ಲನ ಹಂಗೆ ಹೆಂಗೆ ಇದನ್ನ ಮಾಡ್ತಾನೆ ಅಲ್ಕ ಸುವರು. ಓ ಏನ ನೀನು ಮಾತಾಡೋದು ಅಲ್ಕ, ಯಾಕ ನೀ ಅಂಬದು? ನನ್ನ ಗಂಡ ನಾನು ಇವನು ಅಂತೀಯ, ನನ್ನ ಮಗಳನ್ನೇನು ಬರ್ಕೊಡ್ತೀವಿ ಅಂತ ನಿನ್ಗೇನು ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ವೇನೋ? ಏನು ಅಗ್ರಿಮೆಂಟ್ ಮಾಡಿಸ್ಕೊಂಡಿದೀವಿ? ಹಿಂಗೆ ಬಂದು ನಮ್ಮ ಮೇಲೆ ಜೋರು ಮಾಡ್ತೀರಲ್ಲ, ಹೆಣ್ ಕೊಡಲ್ಲ ಅಂತ ನೋಡನ್ ಕಣ. ಅವನು ಬಾಳಕ್ ಬಿಡಲ್ಲ, ಬದುಕಕ್ ಬಿಡಲ್ಲ ಅಂತಾನೆ, ಅದೇನು ಮಾಡ್ತೀಯ ನೋಡನ್ ಕಣ. ಆ ಮನೆಗೆ ನನ್ನ ಮಗಳು ಸಸಿಯಾಗಿ ಹೋಗೋದು, ನಾಳೆಗೆ ಮದುವೆ ಮಾಡ್ತೀವಿ ಮುಂದಿನ ಕಣ್ ನಾವು. ಅದೇನು ಮಾಡ್ತೀಯ ಮಾಡ ನೋಡೋಣ ಅದೆಲ್ಲಿ. ಓ ನಮ್ಮನ್ನ ಎದುರ್ಸಕ್ ಹೋಗ್ತೀರ? ಅವಾಗಂತೂ ಎದ್ರಿಕೆಂತಿದ್ವಿ, ಬುದ್ಧಿ ಇರಲಿಲ್ಲ. ನಿಮ್ಮಮ್ಮ ಸಾವ್ಕಾತಿ ಅಂತ ಅವಾಗ ಎದ್ರಿಕೆಂತಿದ್ವಿ, ಈಗ ಯಾಕೆ ಎದ್ರಿಕೆಮ್ಮ ನಾವು? ಈಗ ಸಾವ್ಕಾತಿ ಆದ್ರೆ ಎದ್ರಿಕೆಮಲ್ಲ, ಬಡವೆ ಆದ್ರೆ ಎದ್ರಿಕೆಮಲ್ಲ, ಯಾರು ಯಾರಿಗೆ ಯಾರು ಎದ್ರಿಕೆಮಲ್ಲ, ಯಾರ ಮನೆಗೆ ಯಾರು ಸುತ್ತಾರ್ಕೊಂಡು ಹೋಗಲ್ಲ. ನಿಮ್ಮಮ್ಮ ಏನು ಕೋಟ್ಯಾಂತರ ರೂಪಾಯಿ ಗಟ್ಟಲೆ ದುಡ್ಡು ಐತೆ ಅಂತ ಹೇಳಿ ಯಾರಿಗೇನು ಕಷ್ಟ ಸುಖಕ್ಕಾಗಿಲ್ಲ, ಕಷ್ಟ ಸುಖ ನೋಡ್ಕೊಂಡಿಲ್ಲ. ಇಲ್ಲಿ ಬಂದವಳಿ ಮಾತಾಡಕ್ ಮಕ್ಕಿಲ್ಲ, ಇನ್ನು ಯಾವ ಮಕ್ಕ ಇಕ್ಕೊಂಡು ಇಲ್ಲಿ ಬಂದು ನಮ್ಮ ಮನೆ ಬಾಗಿಲಿಗೆ ಬಂದವಳು. ನಾವೇನು ಯಾವತ್ತು ಅವಳನ್ನ ಸಹಾಯ ತಕ ಒಪ್ಪಲ್ಲ, ಅವಳು ಸಹಾಯ ತಕ ಅವಳ ಬುದ್ಧಿ ಅಷ್ಟೇ ಅಂತೀವಿ. ಸಹಾಯ ತಕ ಅವಳ ಬುದ್ಧಿ ಆಟೆಯ, ಅವಳು ಯಾವತ್ತೂ ಬದಲಾಗಲ್ಲ. ಮುಚ್ಚ ಬಾಯಿ. ನೀನು ಇಲ್ಲೋಡು, ನಾನು ನನ್ನ ತಮ್ಮಗೆ ನಾವು ಒಪ್ಪು ಮಾಡ್ಕೊಂಡಿರೋದಾದ್ರೆ ನಾವು ಹೆಂಗಿರ್ಬೇಕು ಹಂಗಿರ್ತಿದ್ವಿ. ನೀನು ಓಡ್ ಬಂದಿರೋಳು ನೀನು, ನನ್ನ ತಮ್ಮ ನಿಂದಿ. ನಿಂದೇನು ಹೇಳ್ತೀಯ? ಓ ಸುಮ್ಮನೆ ಮಾತಾಡ್ತಾಳೆ. ನಿನ್ನ ಬುದ್ಧಿ ಎಲ್ಲ ನಮಗೆ ಗೊತ್ತಿರೋದೆ. ನೀನೇನು ನ್ಯಾಯದಾಳೆ? ನೀನು ಎಷ್ಟು ಜನ ಮದುವೆ ಆಗಿದೆಯಾ ಎಂಬುದು ಏನೋ ಗೊತ್ತೈತೇನೆ? ಒಬ್ಬನ್ ಬಿಟ್ಟು ಇನ್ನೊಬ್ಬನ ಮದುವೆ ಆಗಿರೋ ಅಂತಲ್ಲ ಅವಳಿ ನೀನು. ಏನು ನ್ಯಾಯದಾಳಮ್ಮಂಗೆ ಮಾತಾಡ್ತ, ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದೀಯೇನಿ?
ಅವ್ನು ಯಾವನ ಜಗ್ಗು ಪಗ್ಗು ಅಂಬನ್ನ ಅವಾಗ ಇಷ್ಟಪಟ್ಟು ಮದುವೆ ಆಗಿ ಅವನ್ನ ಬಿಟ್ಟಿವಾಗ ಬಂಟಿ ಸೆಣಕ್ ದುಡ್ಡು ಐತಿ ಅಂಗಡಿ ಕೇಳಿ ಅಂತೇಳಿ ಅವನು ಮದುವೆ ಆಗಿದ್ ನೀನು. ಹ್ಞೂ, ಅವನು ಮದುವೆ ಆಗಿ ಇವತ್ತು ಅವ್ರ ಮನೇನ ಹಾಳು ಮಾಡಿಕ್ಕಿದ್ಯಾ. ನಿನ್ನ ಕಾಲಿಕ್ಕಿರತ್ತಾಗೆಲ್ಲ ಸರ್ವನಾಶನೇ, ಯಾವುದು ಉದ್ಧಾರ ಆಗಿಲ್ಲ, ಯಾವುದು ಒಳ್ಳೇದಾಗಿಲ್ಲ, ಯಾರಿಗೂ ಒಳ್ಳೇದಾಗಿಲ್ಲ. ಇದ್ದಿದ್ದಂಗೆ ಹೇಳ್ತೀನಿ. ಹ್ಞೂ, ಇನ್ನು ಮಾತಾಡ್ತೀಯ ಅಂದ್ರೆ ಸರಿ ಆಗೋದಿಲ್ಲ ನೋಡಿ. ನಾನು ಬಾಯಿಗೆ ಬಂದ ವಿಂಕಿ ಕಲಲ್ ಕಲವಡಿ ಹಂಗೆ ಮಾತಾಡ್ತೀನಿ. ಹ್ಞೂ, ಯಾಕೆ ನಮ್ಮ ಮನೆ ಬಾಗಿಲಿಗೆ ಬರೋದು ಕರ್ಕೊಂಡು ಹೋಗಿ ನಿನ್ನ ಮಗನ ಆಸಿಕೆ ಮಾತಾಡ್ತಾನೆ ಮಾತು.
ಯಾಕೆ ಒಯ್ಯೋದು? ನಾನು ತಿರ್ಗೋ ಸಾದು ಬಿಡ್ತಿದ್ದೀನಿ ಅಂದರೆ ಏನಿಲ್ಲ ನೋಡ್ರಿ, ತೆಗೀರಿ, ಯಾಕೆ ಒಯ್ಯೋದು? ಹ್ಞೂ, ನಾನು ಬೆಲೆಗೆ ವಯಸ್ಸಿಗೆ ಬೆಲೆ ಕೊಡ್ತೀನಿ. ಹ್ಞೂ, ನಿಮ್ಮ ಥರ ಇದು ಮಾಡಲ್ಲ ನಾವು. ನಿಮ್ಮಂಥ ಬುದ್ಧಿ ಇಲ್ಲ ನಮ್ಮ ತಾಗೆ. ನಮ್ಮಮ್ಮಯ್ಯ ನಿಮ್ಮಂಥ ಬುದ್ಧಿ ಕಲಿಸಿಲ್ಲ ನನಗೆ.
ರೀತಾ, ನಿನ್ನ ಮಗನ ಸುಮ್ಮನೆ ಕರ್ಕೊಂಡು ಹೋಗೋದ್ ಕಲಿ. ನೋಡು ಅವ್ನು ಮಾತಾಡೋದ ಸರ್ ಬಂದಂಗೆ ಮಾತಾಡ್ತಾ ಇದ್ದಾನೆ. ಹಿಂಗೆಲ್ಲ ಮಾತಾಡಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡು ಅಂತ ಹೇಳಿ ಬುದ್ಧಿ ಹೇಳಿ ಕರ್ಕೊಂಡು ಹೋಗಿ ಹಸಿಕೆ ನಿನ್ನ ಮಗನ. ನಮ್ಮ ಮನೆ ಬಾಗ್ಲಾಗ ಏನಾನ ಹಿಂಗೆ ಗಲಾಟೆ ಮಾಡೋದು, ಹಿಂಗೆ ಬಂದು ಮಾತಾಡೋದು ಎಲ್ಲ ಮಾಡ್ಬಿಟ್ಟವನೆ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ ಒಳ್ಳೆ ಮಾತನಾಗಿ. ಕರ್ಕೊಂಡು ಹೋಗೋದ್ ಕಲಿ ಹಸಿಕ್ ನಿನ್ನ ಮಗನ. ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ಇಲ್ಲಿ. ಏನೋ ನಾವು ಬಿಡು ಹೋಗ್ಲಿ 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 ಅಂತೇಳಿ ಯೋಟೊಂದು ಸರ್ಸಿದೀವಿ. ಆ ಹೆಂಗೆ ಮಾತಾಡ್ತಾನೆ ನೋಡಿ. ನಾವು ಯಾವತ್ತೇ ಹೇಳಿದ್ವಿ ನಾವು ಮನೆ ಬಾಗ್ಲಿಗೆ ನೀನು ಬರ್ಬೇಡಮ್ಮ ಅಂತ. ನಿನ್ಗೇನು ಕಷ್ಟ ಬಂದ್ರು ನಾವು ನೋಡಲ್ಲ. ಹ್ಞೂ, ನಾವು ಕಷ್ಟ ಆಗಿದ್ದಾಗ ನೀನಾಗಿಲ್ಲ. ನಾವು ಅವತ್ತೇ ಅಂದ್ಕೊಂಡ್ವಿ ಏನು ಕಷ್ಟ ಬಂದ್ರು ನಾವು ನೋಡೋದು ಬೇಡ ಅಂತ. ನಿಂಗೆ ಎಂಥದ್ದು ಬಂದೈತೆ ಅಂದ್ರೆ ನೀನು ನಮ್ಮನ್ನು ಈಗ ನಾವು ಸತ್ರು ಬರಬೇಡ. ಹ್ಞೂ, ನೀನು ಸತ್ರು ನಾವು ಬರಲ್ಲ ಹೋಗು. ಇವತ್ತೇ ನಮಗೂ ನಿಮಗೂ ಎಲ್ಲನ ಸಂಬಂಧ ತೀರ್ತು. ಹೇಳಿರೆ ಗೊತ್ತಾ ಹೋಗ್ತಾ ಸೆಣಕ್ಕೆ ಇಲ್ಲ ಹೆಣ್ಣು ಕೊಡ್ಬೇಕು ಅಂತಂದ್ರೆ ಅದೇನು ಕೊಡ್ತಾರೆ? ನೀನು ಕೇಳ್ದೆ ಇಟ್ಕೇನೆ. ನಾವೇನು ಹೇಳಿವಿ? ಏನೋ ಆಗೋದೇನೋ ಆಗತ್ತಮ್ಮ, ಮದುವೆ ಬಂದ್ಕೊಂಡು ಸೆಣಕ್ಕೆ ಅಂದ್ರೆ ಹ್ಞೂ ಅದಕ್ಕಾಗಲ್ವಂತೆ. ನೀನು ಹೇಳ್ದಂಗೆ ಕೇಳ್ಬೇಕೇನೆ ನಾವು? ನನ್ನ ಮಗ ದುಡಿಯೋದು, ನನ್ನ ಮಗ ಸೊಸೆ ಇವತ್ತು ಕಷ್ಟ ಬೀಳ್ತಾರೆ, ಇವತ್ತು ಅವ್ರು ಸೆಣಕ ಇದ್ದಾರೆ. ಹಾಂ, ಏನು ಅವಳು ಅವ್ರಿಗೆ ನೀನೇನು ತಂದಾಕಲ್ಲ, ಕೊಟ್ಟ ಕೊಡಲ್ಲ. ದೇವ್ರು ಕೊಟ್ಟ ಕಾಲ್ದಾಗ ಕೊಳ್ಳಮ್ಮ 50,000 ಲಕ್ಷ ಅಂತ ಏನು ತಂದು ಕೊಟ್ಟಿಲ್ಲ. ಕಷ್ಟವೇದಾರ ಮಗಳಿಗೆ ಸೆಣಕಿಲ್ಲ ಅಂತ ಹೇಳಿ ಅವತ್ತು ಬಂದು ಗೋಳಾಡಿ ಕಾಲು ಹಿಡ್ಕೊಂಡ್ರು ಏ ಹೋಗ ನಿಂದೆ ಆತೈತೆ, ನೀನು ಯಾತ್ರಕ್ಕೆ ತಂದು ಕೊಡ್ತೀಯ, ನೀನು ವಾಪಸ್ ಕೊಡಲ್ಲ ಅಂತಾನು ಇಂತಾನು ಅಂತ ಬೈದ್ ಕಳಿಸ್ತಿ. ಅವನವತ್ತು ನನ್ನ ಮಗ ಕಣ್ಣೀರಾಕಿ ಕೈ ತೊಳೆದವನಿ. ಮಗಳಿಗೆ ಸೆಣಕಿಲ್ದಲ್ಲ ಅವತ್ತು ಅಷ್ಟು ಕಷ್ಟಪಟ್ಟು ಮಗಳು ನುಳಿಸ್ಕೊಂಡಿರೋದು. ಅವತ್ತು ಸಹಿಸ್ಬೇಕು ನನ್ನ ಮಗನ ಮದುವೆ ಮಾಡ್ಕೊಂತ ನಿಂಬ ಹಾಳಾಗಿದ್ರೆ ದುಡ್ಡು ಕೊಟ್ಟು ಅವತ್ತು ಆಸ್ಪತ್ರೆಗೆ ತೋರಿಸಿ. ಹಾಂ, ಇವತ್ತು ನೀನು ಹೆಸರು ಹೊತ್ಕೊಂಡಿದ್ರಿ, ಏ ಅವತ್ತು ತೋರ್ಸಿಳಪ್ಪ, ಅವತ್ತು ದುಡ್ಡು ಕೊಟ್ಟಿದ್ಲಪ್ಪ ಅಂತ ಹೇಳಿ ನೀನೇನ ಅವತ್ತು ಒಳ್ಳೆ ಎಳೆ ನಿಸ್ಕೊಂಡಿದ್ರಿ ಇವತ್ತು ಕೊಡಾರು. ಏ ಅವತ್ತು ಚೆನ್ನಾಗಿಲ್ದ ಪಾಪ ಕೊಂದು ತೋರ್ಸಿಳು ನೋಡಿಳು ಮಾಡಿಳು ಅಂಬಾರು ಯಾರನಾಗ್ಲಿ ಹೇಳಾರು. ಹ್ಞೂ, ಇವಾಗ ನಾಲ್ವರು ಮುಂದಕ್ಕೆ ಹಾಕಿದ್ರು ನೋಡವತ್ತು ಹಿಂಗೆ ನಾನು ಕಷ್ಟ ಹಿಂಗೆ ನೋಡ್ಕೊಂಡಿದ್ದೆ, ಇವತ್ತೇನು ಕೊಡಲ್ಲ ಅಂದರೆ ಕೊಡ್ರ ಮಾರಾಯ, ಅವ್ರಿಗೆ ಕೊಡ್ದಲ್ಲಿ ಇನ್ಯಾರಿಗೆ ಕೊಡ್ತೀರಾ ಅಂತ ಹೇಳೋರು. ಇವತ್ತು ನಾಲ್ವರು ಮುಂದಕ್ಕೆ ಹಾಕಿರೋನು ನ್ಯಾಯ ಸರಿಯಾಗಿರ್ಬೇಕು. ನ್ಯಾಯ ನ್ಯಾಯ ಒಂದೇನೆ. ಹ್ಞೂ, ಮಾತಾಡ್ತಾಳೆ ಮಾತ. ಹ್ಞೂ, ಮಾತು ಎಲ್ಲರಿಗೂ ಬರ್ತವೆ, ಇನ್ನೊಬ್ಳಿಗೆ ಅಲ್ಲ. ಕರ್ಕೊಂಡು ಹೋಗ್ತೀನಿ ಬಿಡಮ್ಮ, ಮಾತಾಡ್ಬೇಡ. ಬಾರೋ ಪಾಪ, ಹೋಗನ್ ಬಾರೋ, ಇವತ್ತೇ ಲಾಸ್ಟ್ ಬಾರೋ. ಹ್ಞೂ, ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲ ಬಾ. ಇನ್ನೆಂಥ ಸಂದರ್ಭ ಏನು ಬಾರೋ ಪಾಪ, ಪ್ರಪಂಚಕ್ಕೆ ಏನು ಅನ್ನ ಹಾಕಲ್ ಬಾರೋ, ನಾವು ಏನೋ ಆಗಿದ್ದಾಗುತ್ತೆ ಬಾರೋ. ಇಷ್ಟೆಲ್ಲ ಅವು ಮರ್ಯಾದೆ ಮಾಡಿಸ್ಕೊಂಡು ತಿರ್ಗಿ ಇವ್ರ ಮನೆ ಬಾಗ್ಲಿಗೆ ನಾವು ಬರ್ತೀವೇನೋ, ಇನ್ನು ಸತ್ರು ಬರಲ್ಲ ನಾನು. ಹ್ಞೂ, ಇವತ್ತೇ ಲಾಸ್ಟ್, ಇನ್ನು ಸತ್ರು ಬರಲ್ಲ. ಮತ್ತೆ ಕರ್ಕೊಂಡು ಹೋಗ್ಬೇಕಣೆ, ಮತ್ತೆ ನಿನ್ನ ಮಗಗೆ ಬುದ್ಧಿ ಹೇಳಿ ಹಂಗೆ ಮಾತಾಡ್ತಾನಲ್ಲ, ಹಂಗೆ ಮಾತಾಡ್ಬೇಡ ಬಾರಪ್ಪ ಅಂತೇಳಿ ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ಬೇಕು. ಹಾಂ, ಇಂಥದ್ದೇ ನಿನ್ನ ಮಕ್ಳಿಗೆ ಬುದ್ಧಿ ಕಲ್ಸೋದು? ಹಾಂ, ನಿನ್ನ ಮಗ್ಗಿಂಥದ್ದೇನೆ ಬುದ್ಧಿ ಕಲ್ಸೋದು? ಹಾಂ, ನಿನ್ನಂಥ ಬುದ್ಧಿನೇ ಕಲ್ಸಿದ್ಯಲ್ಲೇ, ಅದಕ್ಕೆ ಮತ್ತೆ ತಾಯಿಯಂತೆ ಮಕ್ಕಳು ಅಂತ ಅದು ಯಾವತ್ತೂ ಸುಳ್ಳಲ್ಲ. ಹ್ಞೂ, ನಿನ್ನ ಬುದ್ಧಿನೇ ಕಲ್ಸಿದ್ಯಾ ನಿನ್ನ ಬಗ್ಗೆ. ಹ್ಞೂ, ನಿನ್ನ ಬುದ್ಧಿನೇ ಕಲ್ಸಿರೋದಕ್ಕೆ ಅವನಿಂತ ಹಿಂಗೆ ಕೆಟ್ಟ ಮೆಟ್ಟಿಡ್ದಿರೋದು. ಅವನೆಂತ ಬದುಕು ಮಾಡ್ಯವನೆ, ಅವನೆಂತಾನು ಏನೋ ಎತ್ತ ಅಂತೇಳಿ ತಿಳ್ಕ. ಹ್ಞೂ, ಅವನಿಗೆ ನಮ್ಮ ಎಲ್ಲ ನಮ್ಮ ಅಮ್ಮಣಿನ ಬಂಗಾರದಂಥ ಹುಡುಗಿನ ತಗೊಂಡೋಗಿಂತ ಕಬ್ಬಣ ಕೊಡೋಕ್ಕಾಗುತ್ತೆ? ಕಬ್ಬಣ ತುಕ್ಕಿಡ್ದಿರಂತ ಕಬ್ಬಣ ಕೊಡೋಕ್ಕಾಗುತ್ತೇನಿ? ಬಂಗಾರದ ಬಂಗಾರ ನಮ್ಮ ಅಮ್ಮಣಿ ಹೇಮಮ್ಮ. ಬಂಗಾರನ ಹಂಗೆ ತಟ್ಟಿ ತಟ್ಟಿ ಹಂಗೆ ಇಕ್ಕ, ಯಾರು ಬೇಡ ಅಂದ್ರು. ಬಂಗಾರನ ಹಂಗೆ ಇಕ್ಕ ಅಮ್ಮ, ಹಂಗೆ ಇಕ್ಕ. ಬಂಗಾರನ ನನ್ನ ಮಗ ಕಬ್ಬಣನೇ ಆಗಲಿ, ತುಕ್ಕಿಡ್ದಿರ ಅಂತ ಕಬ್ಬಣನೇ ಆಗಲಿ ಅವಳು. ನನ್ನ ಮಗ ನನಗೆ ಯಾವತ್ತಿದ್ರು ಅವ್ನು ನನ್ಗೆ ಅಪ್ರಂಜಿ. ಅವ್ನು ನನಗೆ ನೀ ಹೆಂಗೆ ಹೆಂಗೆ ಅಂತ ನನಗೆ ಗೊತ್ತೈತಿ. ನೀನು ಮಾತಾಡ್ಬೇಡ, ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ಬಿಡು. ಮಾತಾಡ್ಬೇಡ ನೀನು ಸುಮ್ಮನೆ. ಬಾರೋ ಪ್ರದಿ, ಬಾರೋ, ಬಿಡಲೇ, ಒಯ್ಬೇಡ, ಬಿಡು ಬಿಡು, ಒಯ್ಬೇಡ, ಯಾಕೆ ಒಯ್ತೀಯ? ಬಿಡು, ಬಿಡಲ್ಲ.
ಮತ್ತು ಇವನು ಯಾಕೆ ಮಾತಾಡಿದ್ದು? ಯಾಕೆ ಮಾತಾಡಿದ್ದು? ಸರ್ ಬಂದಂಗೆ ಮಾತಾಡಿದ್ರೆ ಯಾರು ಬಿಡ್ತಾರೆ? ಯಾರು ಬಿಡಲ್ಲ. ಇನ್ನೊಂದು ದಿವ್ಸ ನಮ್ಮ ಮನೆ ಬಾಗ್ಲಿಗೆ ಬರ್ಬೇಕಂದ್ರೆ ಇವ್ನಿಗೆ ಎಚ್ಚರಿಕೆ ಇರಬೇಕು. ನಮ್ಮ ಮನೆ ಬಾಗ್ಲಿಗೆ ಬರ್ಬೇಕಂದ್ರೆ ಬಂದಿದ್ದೀರಾ ನೆಟ್ಟಗೆ ಮಾತಾಡೋದು ಕಲಿಬೇಕು. ಅವನು ಇವನು ಅಂತ ಮಾತಾಡ್ತಾನಲ್ಲ ಇವನು. ನಾನು ಏನು ಹೇಳಿದೆ? ಸರಿ ಆತು, ಬತ್ತಾ ಹೋಗ್ತಾ ಇರಮ್ಮ, ಮದುವೆ ಕರಿತೀವಿ ಅಂದೆ. ಹೆಣ್ಣು ಮಾತ್ರ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ ನಾವು. ಹೆಣ್ಣು ಮಾತ್ರ ಕೊಡಲ್ಲಮ್ಮ, ಈಗ ಬತ್ತಾ ಹೋಗ್ತಾ ಬೇಕಾದ್ರೆ ಚೆನ್ನಾಗಿರು, ಚೆನ್ನಾಗಾಗಣ ಅಂತ ಹೇಳಿ. ಅದಕ್ಕೊಪ್ಪಲ್ಲ. ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಮತ್ತೆ ನಿಮ್ಮ ತಾಗ ಯಾರು ಅನ್ನಿಸ್ಕೊಂತಾರೆ? ಹಾಂ, ನಿಮಗೆ ಬೇಕಾದಂಗೆ ಮಾತ್ರ ನಾವು ಕೊಟ್ಬಿಡ್ಬೇಕು, ನಮ್ಮ ಕಷ್ಟಕ್ಕೆ ಮಾತ್ರ ನೀವಾಗಲ್ಲ. ನಮಗೆ ಎಷ್ಟೆಲ್ಲ ಮರ್ಯಾದೆ ಮಾಡಿದ್ಯಾ ನೀನು. ನಾನು ಬಂದ್ರೂ ಏನೂ ಇಲ್ಲ ಇವನ್ ತಾಗೆ ಅಂತ, ಏ ಇವ್ನು ಯಾತ್ರ ಕೊಡ್ತಾನೆ, ಇವ್ನು ಯಾತ್ ದುಡ್ದವ್ನು, ಯಾತ್ ಮಾಡ್ಯವನಿ ಅಂತ ಅಂತಿದ್ದೆ. ಹಾಂ, ನಾನು ಕೇವಲವಾಗಿ ನೋಡ್ತಿದ್ದೆ. ಅದಕ್ಕೆ ಮತ್ತೆ ಏನು ಬಡತನ ನಮ್ಗೆ ಹಿಂಗೆ ಇರಲ್ಲ. ಬಡತನನೇ ಇರ್ಬೋದು ನೆಮ್ಮದಿಗಿದ್ದೀವಿ ಇವತ್ತು. ನಾವೇನು 1 ರೂಪಾಯಿ ಸಾಲ ಮಾಡ್ಕೊಂಡಿಲ್ಲ, ಏನಿಲ್ಲ, ನೆಮ್ಮದಿಗಿದ್ದೀವಿ ಬಡತನನೇ ಇದ್ರೂ. ದೇವ್ರು ಹೆಂಗ ನಮ್ಮನ್ನು ಕಾಪಾಡ್ತಾನೆ. ನೀನು ಇವತ್ತು ಹೆಂಗಾಗಿದ್ದೀಯ ಅದನ್ನ ಯೋಚನೆ ಮಾಡು. ಅದನ್ನು ಸ್ವಲ್ಪ ಯೋಚನೆ ಮಾಡು, ಸುಮ್ಮನೆ ಮಾತಾಡಬೇಡ ಸರ್ ಬಂದಂಗೆ.
ಕಳಿಸ್ರಿ ಹಸಿಗೆ ಹೊರಕ್ಕೆ ದಬ್ರಿ ಹೇಳ್ತೀನಿ. ಜಾಡ್ಸಿ, ಜಾಡ್ಸಿ ಹಸಿಗೆ ದಬ್ಬಿರಿ, ಸುಮ್ಮನೆ ಆಗ್ತಾನೆ. ಜಾಡ್ಸಿ ಹಸಿಗೆ ದಬ್ರಿ. ಅವ್ರ ಮನೆಗೆ ಇವತ್ತೇ ಲಾಸ್ಟ್. ಇನ್ಯಾವತ್ತು ಸತ್ರು ನಾನು ಈ ತವ್ರ ಮನೆಗೆ ಬರೋದಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.